ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಬ್ಯಾಕ್ ಟು ಬ್ಯಾಕ್ ಅಸ್ತ್ರ ಪ್ರಯೋಗ ಆಗ್ತಾ ಇದೆ. ವಿಪಕ್ಷಗಳು ಹೇಳೋ ಪ್ರಕಾರ ರಾಮ ಮಂದಿರ ರಾಜಕೀಯ ಅಸ್ತ್ರ ಅಂತ. ಅದನ್ನ ಪಕ್ಕಕ್ಕಿಟ್ರು ಮುಂದಿನ ಅವಧಿಯಲ್ಲಿ ಅಭಿವೃದ್ಧಿ ಬಗ್ಗೆ ಪ್ರಧಾನಿ ಮೋದಿ ನೀಡಿರೋ ಸುಳಿವು, ಕತಾರ್ನಲ್ಲಿ ಸಾವಿನ ದವಡೆಗೆ ಸಿಲುಕಿದ್ದವರ ರಕ್ಷಣೆ, ಇದೆಲ್ಲವೂ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರಕ್ಕೆ ಪ್ಲಸ್ ಪಾಯಿಂಟ್ ಆಗ್ತಾನೇ ಇದೆ. ಈ ಬಾರಿ ಮತ್ತೆ ಎನ್ಡಿಎ ಅಧಿಕಾರಕ್ಕೆ ಬರೋದು ಬಹುತೇಕ ಪಕ್ಕಾ ಆಗಿದೆ. ಈಗ ಎಲ್ಲರಲ್ಲೂ ಒಂದು ಪ್ರಶ್ನೆ ಇತ್ತು, ಅದೇನಂದ್ರೆ ವಿಪಕ್ಷ ಕಾಂಗ್ರೆಸ್ ಕಡೆಯಿಂದ ಯಾವ ಅಸ್ತ್ರವೂ ಇಲ್ವಾ ಅಂತ. ಅಷ್ಟರಲ್ಲೇ ಈಗ ಅದಕ್ಕೂ ಉತ್ತರ ಸಿಕ್ಕಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ಮತ್ತೆ ದೊಡ್ಡ ಪ್ರೊಟೆಸ್ಟ್ಗೆ ತಯಾರಾಗಿದೆ ರೈತರ ಟೀಮ್. ಎಸ್, ದಿಲ್ಲಿ ಚಲೋ ಅನ್ನೋ ಹೆಸರಲ್ಲಿ ಪ್ರೊಟೆಸ್ಟ್ ನಡೀತಾ ಇದ್ದು 25,000ಕ್ಕೂ ಅಧಿಕ ರೈತರನ್ನ ಸೇರಿಸಲಾಗ್ತಾ ಇದೆ. ಇದಿಷ್ಟೇ ಅಲ್ಲ, ಪೊಲೀಸರು ಏನೇ ತಡೆ ಹಾಕಿದ್ರೂ ಎಲ್ಲವನ್ನ ಕಿತ್ತು ಮುನ್ನುಗ್ಗೋದಕ್ಕೆ ದೊಡ್ಡ ಪ್ಲಾನ್ ನಡೀತಾ ಇದೆ. ಹಾಗಿದ್ರೆ ಈ ಪ್ಲಾನ್ ಏನು? ಮತ್ತೆ ಟೂಲ್ ಕಿಟ್ ಸದ್ದಾಗ್ತಾ ಇರೋದು ಯಾಕೆ? ಪ್ರತಿಭಟನೆ ಮಾಡ್ತಿದ್ದವರಿಗೆ ಪಂಜಾಬ್ನಲ್ಲಿ ವೃದ್ಧೆಯೊಬ್ಬರು ಕ್ಲಾಸ್ ತೆಗೆದುಕೊಂಡಿದ್ಯಾಕೆ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕನಿಷ್ಠ ಬೆಂಬಲ ಬೆಲೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ದಿಲ್ಲಿ ಚಲೋ ನಡೆಸಲಾಗ್ತಾ ಇದೆ. ದೇಶಾದ್ಯಂತ ಸುಮಾರು 200ಕ್ಕೂ ಹೆಚ್ಚು ರೈತ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲ ನೀಡಿವೆ. ಕಳೆದ ಬಾರಿ ಕೃಷಿ ಕಾಯ್ದೆ ವಿರುದ್ಧ ಯಾವ ರೀತಿಯಲ್ಲಿ ರಸ್ತೆ ಬ್ಲಾಕ್ ಮಾಡಿ ವಿಶ್ವದ ಜನರ ಗಮನ ಸೆಳೆಯಲಾಯಿತೋ, ಅದೇ ರೀತಿಯಲ್ಲೇ ಈ ಬಾರಿ ಕೂಡ ಮತ್ತೆ ಪ್ರೊಟೆಸ್ಟ್ ಮಾಡಬೇಕು ಅಂತ ಸಜ್ಜಾಗಿವೆ ರೈತ ಸಂಘಟನೆಗಳು. ಇದಕ್ಕಾಗಿ ದೇಶದ ವಿವಿಧ ರಾಜ್ಯಗಳಿಂದ, ಅದರಲ್ಲೂ ಕಾಂಗ್ರೆಸ್ ಆಡಳಿತ ಇರೋ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಜಮಾ ಆಗ್ತಾ ಇದ್ದಾರೆ. ಸುಮಾರು 25,000 ಜನರು ಹಾಗೂ 5,000 ಟ್ರ್ಯಾಕ್ಟರ್ಗಳು ಬೀದಿಗೆ ಇಳಿಯೋ ಸಾಧ್ಯತೆ ಇದೆ. ಬರೀ ಪ್ರೊಟೆಸ್ಟ್ ಆಗಿದ್ರೆ ಅದು ಅವರ ಹಕ್ಕು, ಮಾಡ್ಲಿ ಅಂತ ಕೇಂದ್ರ ಸರ್ಕಾರ ಸುಮ್ಮನಾಗ್ತಾ ಇತ್ತು. ಆದ್ರೆ ಈ ಬಾರಿ ಹೋರಾಟದ ಬಗ್ಗೆ ಬಂದಿರೋ ಇಂಟೆಲಿಜೆನ್ಸ್ ರಿಪೋರ್ಟ್ ಕೇಂದ್ರವನ್ನ ಎಚ್ಚೆತ್ತುಕೊಳ್ಳುವಂತೆ ಮಾಡ್ತಾ ಇದೆ. ಹೋರಾಟ ಅತಿರೇಕಕ್ಕೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ಗಳನ್ನ ಹಾಕಲಾಗುತ್ತೆ. ಆದ್ರೆ ಈ ಬಾರಿ ಬ್ಯಾರಿಕೇಡ್ಗಳನ್ನ ಕಿತ್ತು ಮುನ್ನುಗ್ಗಲು ತಯಾರಾಗಿವೆಯಂತೆ ಪ್ರತಿಭಟನಾಕಾರರ ಸಂಘಟನೆಗಳು. ಹೌದು, ಪ್ರೊಟೆಸ್ಟ್ ಫೇಲ್ಯೂರ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಹೋಂವರ್ಕ್ ಮಾಡಲಾಗಿದೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಎಚ್ಚರಿಕೆ ನೀಡಿದೆ. ಪ್ರೊಟೆಸ್ಟ್ಗೆಂದೇ ಟ್ರ್ಯಾಕ್ಟರ್ಗಳನ್ನ ವಿಶೇಷ ರೀತಿಯಲ್ಲಿ ಮಾಡಿಫೈ ಮಾಡಲಾಗಿದ್ದು, ಬ್ಯಾರಿಕೇಡ್ಗಳನ್ನ ಕಿತ್ತು ಎಸೆಯುವ ಸಲುವಾಗಿ ಹೈಡ್ರಾಲಿಕ್ ಟೂಲ್ಗಳನ್ನ ಫಿಕ್ಸ್ ಮಾಡಲಾಗಿದೆಯಂತೆ. ಅಲ್ಲದೆ ಇದು ಫೈರ್ ಪ್ರೂಫ್ ಆಗಿದ್ದು, ಟಿಯರ್ ಗ್ಯಾಸ್ ಹಾಕಿದ್ರೂ ಅದನ್ನ ರೆಸಿಸ್ಟ್ ಮಾಡಿ ಮುನ್ನುಗ್ಗೋ ರೀತಿಯಲ್ಲಿ ರೆಡಿ ಮಾಡಲಾಗಿದೆಯಂತೆ. ಅಲ್ಲದೆ ಪ್ರೊಟೆಸ್ಟ್ ಹೇಗೆ ನಡೆಸಬೇಕು ಅನ್ನೋದಕ್ಕೆ ಹಲವು ದಿನಗಳಿಂದ ಹೋರಾಟಗಾರರ ಟೀಮ್ ಡ್ರಿಲ್ ಕೂಡ ಮಾಡಿದೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಆದ್ರಿಂದ ಪ್ರೊಟೆಸ್ಟ್ ವೇಳೆ ಪೊಲೀಸರು ಒಂದು ವೇಳೆ ತಡೆಯೋದಕ್ಕೆ ಮುಂದಾದರೆ ಪೊಲೀಸರನ್ನು ಲೆಕ್ಕಿಸದೆ ಪ್ರತಿಭಟನಾಕಾರರು ಮುನ್ನುಗ್ಗೋ ಸಾಧ್ಯತೆ ಇದೆ ಅಂತ ಎಚ್ಚರಿಕೆ ಕೊಡಲಾಗಿದೆ.
ಇನ್ನು ಇದೆಲ್ಲದರ ಮಧ್ಯೆ ಟೂಲ್ ಕಿಟ್ ಅನ್ನೋ ಪದ ಮತ್ತೆ ಸದ್ದು ಮಾಡ್ತಾ ಇದೆ. ಅಂದಹಾಗೆ ಟೂಲ್ ಕಿಟ್ ಅಂದ್ರೆ ಏನು ಅನ್ನೋದನ್ನ ಒಂದ್ಸಲ ಹೇಳ್ಕೊಂಡು ಮುಂದಿನದನ್ನ ವಿವರಿಸ್ತೀನಿ. ಒಂದು ಉದ್ದೇಶವನ್ನ ಇಟ್ಕೊಂಡು ಅದನ್ನ ಸಾಧಿಸೋ ಸಲುವಾಗಿ ಎಲ್ಲಾ ಆಯಾಮಗಳಿಂದ, ವಿವಿಧ ವಲಯಗಳಿಂದ, ಹೆಸರು ಮಾಡಿದ ವ್ಯಕ್ತಿಗಳಿಂದ ಅದೇ ವಿಚಾರವನ್ನ ಹರಡಿಸೋದಕ್ಕೆ ಒಂದಷ್ಟು ಸಲಹೆ ನೀಡೋದು. ಒಂದೇ ಸಮಯದಲ್ಲಿ ಎಲ್ಲಾ ಕಡೆಯಿಂದಲೂ ಈ ರೀತಿಯ ವಿಚಾರಗಳು ಬಂದ್ರೆ ಅದು ದೊಡ್ಡ ಸುದ್ದಿ ಆಗುತ್ತೆ. ಒಂದ್ ವೇಳೆ ಇದು ನೆಗೆಟಿವ್ ಆಗಿದ್ರೆ ದೇಶದಲ್ಲೇನೋ ತಪ್ಪು ನಡೀತಾ ಇದೆ ಅನ್ನೋದು ಬಿಂಬಿತವಾಗ್ತಾ ಹೋಗುತ್ತೆ. ಈ ಪ್ರಕ್ರಿಯೆಯನ್ನೇ ಟೂಲ್ ಕಿಟ್ ಅಂತ ಹೇಳ್ತಾರೆ. ಅಂದಹಾಗೆ ಕಳೆದ ಬಾರಿ ಕೃಷಿ ಕಾಯ್ದೆ ಹೋರಾಟದಲ್ಲಿ ಇಂಥದ್ದೇ ಕೆಲಸ ಆದ ಬಗ್ಗೆ ಆರೋಪ ಇತ್ತು. ಪ್ರಧಾನಿ ಮೋದಿ ವಿರುದ್ಧ ಅಸಮಾಧಾನ ಹೊಂದಿರೋ ಕೆಲ ಸೆಲೆಬ್ರಿಟಿಗಳ ಅಕೌಂಟ್ನಿಂದ ಕೃಷಿ ಕಾಯ್ದೆ ವಿರುದ್ಧದ ಪೋಸ್ಟ್ಗಳು ಬಂದ್ರೆ, ಇನ್ನೊಂದು ಕಡೆ ಭಾರತದ ಬಗ್ಗೆ ABCD ಗೊತ್ತಿಲ್ಲದ ವಿದೇಶಿಗಳಿಂದಲೂ ಕೂಡ ದೊಡ್ಡ ದೊಡ್ಡ ಆರೋಪಗಳು ಬಂದಿದ್ವು. ಗ್ಲೋಬಲ್ ವಾರ್ಮಿಂಗ್ ವಿಚಾರದಲ್ಲಿ ಸದ್ದು ಮಾಡಿದ್ದ ಗ್ರೆಟಾ ಥನ್ಬರ್ಗ್ ರಿಂದ ಹಿಡಿದು ರಾಜಕೀಯಕ್ಕೆ ಸಂಬಂಧವೇ ಇಲ್ಲದ ಮಾಡೆಲ್ ಒಬ್ಬಳು ಕೂಡ ಈ ಬಗ್ಗೆ ಪೋಸ್ಟ್ ಹಾಕಿದಾಗ್ಲೇ ಇದರ ಹಿಂದೆ ಷಡ್ಯಂತ್ರ ಇದೆ ಅನ್ನೋ ಆರೋಪ ಕೇಳಿಬರುತ್ತೆ. ಇನ್ನು ಈಗಾಗಲೇ ಪ್ರತಿಭಟನೆ ಸಲುವಾಗಿ ಪ್ರತಿಭಟನಾಕಾರರು ರಸ್ತೆಗಿಳಿದಿದ್ದು ಜನಸಾಮಾನ್ಯರಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಳೆದ ಬಾರಿ ತಿಂಗಳಾನುಗಟ್ಟಲೆ ಸಂಚಾರಕ್ಕೆ ಅಡ್ಡಿಯಾಗಿದ್ರಿಂದ ಸಮಸ್ಯೆ ಅನುಭವಿಸಿದ್ದ ಜನರು ಇವರೆಲ್ಲ ನಕಲಿ ರೈತರು ಅಂತ ದೂರೋದಕ್ಕೆ ಆರಂಭಿಸಿದ್ದಾರೆ. ನಿಜವಾದ ರೈತರಿಗೆ ಪ್ರತಿನಿತ್ಯ ಕೆಲಸ ಇರುತ್ತೆ. ಆದ್ರೆ ಇಷ್ಟೆಲ್ಲ ಪ್ರಿಪೇರ್ ಆಗಿ ಬರ್ತಾರೆ ಅಂದ್ರೆ ಇವರು ರೈತರ ಹೆಸರಲ್ಲಿ ಗಲಭೆ ಮಾಡೋದಕ್ಕೆ ಬರ್ತಾ ಇರೋರು ಅಂತ ಜನ ಆರೋಪಿಸ್ತಾ ಇದ್ದಾರೆ. ಅದರಲ್ಲೂ ಪಂಜಾಬ್ನಲ್ಲಿ ಜನಸಾಮಾನ್ಯರು ಪ್ರತಿಭಟನಾಕಾರರನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ರಸ್ತೆಗೆ ಅಡ್ಡಲಾಗಿ ಕುಳಿತಿದ್ದವರನ್ನ ತರಾಟೆಗೆ ತೆಗೆದುಕೊಂಡಿರೋ ವೃದ್ಧೆಯೊಬ್ಬರು, ನಿಮ್ಮ ಬೇಡಿಕೆಗಳಿಗೆ ಕೊನೆಯೇ ಇಲ್ಲ, ಎಲ್ಲ ಫ್ರೀ ಕೊಟ್ರು ನಿಮಗೆ ಸಮಾಧಾನ ಇಲ್ಲ, ಕೇಂದ್ರ ಸರ್ಕಾರ ನಿಮಗೆ ಈಗಾಗಲೇ ಸಾಕಷ್ಟು ಉಚಿತಗಳನ್ನ ನೀಡಿದೆ, ಇನ್ನೆಷ್ಟು ಫ್ರೀಗಳನ್ನ ನೀವು ನಿರೀಕ್ಷೆ ಮಾಡ್ತೀರಾ? ರೋಡ್ ಬ್ಲಾಕ್ ಮಾಡಿ ಜನರಿಗೆ ತೊಂದರೆ ಮಾಡೋದೇ ನಿಮಗೆ ಕೆಲಸನ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನು ಜನಸಾಮಾನ್ಯರಿಗೆ ಇದೆಲ್ಲ ಅರಿವಾಗಿದೆ ಅಂದ್ಮೇಲೆ ಸರ್ಕಾರ ಹಾಗೂ ಪೊಲೀಸರು ಸುಮ್ಮನಿರ್ತಾರ? ಯಾವುದೇ ಕಾರಣಕ್ಕೂ ಪ್ರತಿಭಟನಾಕಾರರಿಂದ ಜನರಿಗೆ ತೊಂದರೆ ಆಗಬಾರದು ಅನ್ನೋ ಕಾರಣಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಉತ್ತರ ಪ್ರದೇಶ, ಹರಿಯಾಣ ಮತ್ತು ಪಂಜಾಬ್ ರಾಜ್ಯಗಳ ವಿವಿಧ ಭಾಗಗಳ ರೈತರು ಕೇಂದ್ರ ಸರ್ಕಾರದ ವಿರುದ್ಧ ದಿಲ್ಲಿ ಚಲೋವನ್ನ ಹಮ್ಮಿಕೊಂಡಿದ್ದು, ರೈತರು ರಾಜಧಾನಿ ಪ್ರವೇಶಿಸೋದನ್ನ ತಡೆಯೋದಕ್ಕೆ ಪೊಲೀಸರು ರಸ್ತೆಗಳನ್ನೇ ಮುಚ್ಚಿದ್ದಾರೆ. ಅಧಿಕಾರಿಗಳು ಅನೇಕ ಸ್ಥಳಗಳಲ್ಲಿ ಕಾಂಕ್ರೀಟ್ ಬ್ಲಾಕ್ಗಳಿಂದ ಗಡಿಗಳನ್ನ ಮುಚ್ಚಿದ್ದಾರೆ. ಅಂತಾರಾಜ್ಯ ಗಡಿಗಳಲ್ಲಿ ಮುಳ್ಳು ತಂತಿಗಳನ್ನ ಹಾಕಲಾಗಿದ್ದು, ಸಾವಿರಾರು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಹರಿಯಾಣ ಪೊಲೀಸರು ಆಂಬಾಲಾದ ಗಗ್ಗರ್ ನದಿಯ ಹೆದ್ದಾರಿಯ ಎರಡೂ ಬದಿಗಳನ್ನ ಮುಚ್ಚಲು ಕಾಂಕ್ರೀಟ್ ಬ್ಲಾಕ್ಗಳನ್ನ ಮತ್ತು ಲೋಹದ ಶೀಟ್ಗಳನ್ನ ಅಳವಡಿಸಿದ್ದಾರೆ. ಅಲ್ಲದೆ ಸಿರ್ಸಾದ ಚೌಧರಿ ದಲ್ಬೀರ್ ಸಿಂಗ್ ಒಳಾಂಗಣ ಕ್ರೀಡಾಂಗಣ ಮತ್ತು ದಬ್ವಾಯಿಯ ಗುರು ಗೋಬಿಂದ್ ಸಿಂಗ್ ಕ್ರೀಡಾಂಗಣಗಳನ್ನ ತಾತ್ಕಾಲಿಕ ಬಂಧನ ಕೇಂದ್ರಗಳನ್ನಾಗಿ ಮಾಡಿಕೊಳ್ಳಲಾಗಿದೆ. ಪ್ರತಿಭಟನೆ ನೆಪ ಮಾಡಿಕೊಂಡು ಯಾರಾದರೂ ಅತಿರೇಕ ಮಾಡಿ ಸಾರ್ವಜನಿಕರಿಗೆ ಹಾಗೂ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿ ಉಂಟು ಮಾಡಿದ್ರೆ ಮುಲಾಜೆ ಇಲ್ಲದೆ ಅವರನ್ನ ತಾತ್ಕಾಲಿಕ ಜೈಲುಗಳಲ್ಲಿ ಇರಿಸಲಾಗುತ್ತೆ ಅಂತ ಮೂಲಗಳು ಹೇಳಿವೆ.
ನಾವಾಗ್ಲೇ ಹೇಳಿದ ಹಾಗೆ ಕಾಂಗ್ರೆಸ್ ಆಡಳಿತ ಇರೋ ರಾಜ್ಯಗಳಿಂದ ಹೆಚ್ಚಿನ ಪ್ರತಿಭಟನಾಕಾರರು ಹೋಗ್ತಾ ಇದ್ದಾರೆ ಅಂತ. ಅದರಂತೆಯೇ ಕರ್ನಾಟಕದಿಂದ ಸಾಕಷ್ಟು ಜನರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗೋದಕ್ಕೆ ತೆರಳುತ್ತಾ ಇದ್ರು. ಹುಬ್ಬಳ್ಳಿ ಮೂಲದವರು ಎನ್ನಲಾದ ಅವರನ್ನ ಭೋಪಾಲ್ನಲ್ಲಿ ಪೊಲೀಸರು ಬಂಧಿಸಿದ್ದು, ಇತ್ತ ಸಿದ್ದರಾಮಯ್ಯ ಕೇಂದ್ರದ ವಿರುದ್ಧ ಗುಟುರು ಹಾಕಿದ್ದಾರೆ. ಮಧ್ಯಪ್ರದೇಶ ಸರ್ಕಾರದ ಈ ಕ್ರಮ ಖಂಡನೀಯ ಅಂತ ಎಕ್ಸ್ನಲ್ಲಿ ಬರೆದು ಆಕ್ರೋಶ ಹೊರಹಾಕಿರೋ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ವಿರುದ್ಧವೂ ಗುಡುಗಿದ್ದಾರೆ. ಬಂಧನಕ್ಕೊಳಗಾಗಿರೋ ರಾಜ್ಯದ ನಮ್ಮ ಎಲ್ಲಾ ರೈತರನ್ನ ತಕ್ಷಣ ಬಿಡುಗಡೆಗೊಳಿಸಿ, ನಾಳೆ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ನಡೆಯೋ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಅವಕಾಶ ನೀಡಬೇಕು. ಬಂಧಿಸಿರೋದು ಮಧ್ಯಪ್ರದೇಶ ಸರ್ಕಾರವಾದರೂ ಈ ದುಷ್ಕೃತ್ಯದ ಹಿಂದಿನ ಕ್ರಿಮಿನಲ್ ಮೆದುಳು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಅನ್ನೋದು ಸ್ಪಷ್ಟ ಅಂತ ಹೇಳಿ ಪ್ರಧಾನಿ ಮೋದಿಯನ್ನ ದೂರಿದ್ದಾರೆ. ಅಲ್ಲದೆ ಈ ರೀತಿ ಬಂಧಿಸಿ ಬೆದರಿಸಿ ರೈತರ ಹೋರಾಟವನ್ನ ಹತ್ತಿಕ್ಕಲಾಗ್ತಾ ಇದ್ದು, ಶಾಂತಿ ಸುವ್ಯವಸ್ಥೆಯ ಕಾಳಜಿಯನ್ನ ಕೇಂದ್ರ ಸರ್ಕಾರ ಹೊಂದಿದರೆ ತಕ್ಷಣ ರೈತರ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯರ ಈ ವಾಕ್ಯ ಬಹುಶಃ ಅವರೆಲ್ಲರೂ ಶಾಂತಿ ಕದಡಲು ರೆಡಿಯಾಗಿ ಬಂದಿದ್ದಾರೆ ಅನ್ನೋ ಅರ್ಥದಲ್ಲಿ ರಾಜಕೀಯ ವಲಯದಲ್ಲಿ ಚರ್ಚೆ ಹುಟ್ಟುಹಾಕಿದೆ. ಇದರ ಜೊತೆಗೆ ಸಾಲು ಸಾಲು ಟ್ವೀಟ್ ಮೂಲಕ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಇದೆಲ್ಲದರ ಜೊತೆಯಲ್ಲಿ ಇನ್ನೊಂದು ದೊಡ್ಡ ಎಚ್ಚರಿಕೆಯನ್ನ ಗುಪ್ತಚರ ಇಲಾಖೆ ತಿಳಿಸಿದೆ. ಅದೇನಂದ್ರೆ, ಪ್ರತಿಭಟನಾಕಾರರು ಉದ್ದೇಶಪೂರ್ವಕವಾಗಿ ಪೊಲೀಸರನ್ನ ಕೆಣಕೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತ. ಒಂದು ಹಂತದವರೆಗೆ ಪೊಲೀಸರು ತಡೆಯೋದಕ್ಕೆ ಯತ್ನಿಸ್ತಾರೆ. ಪರಿಸ್ಥಿತಿ ಕೈ ಮೀರಿ ಹೋದ್ರೆ ಲಾಠಿ ಚಾರ್ಜ್ ನಡೆಸಲಾಗುತ್ತೆ. ಆಗ ಇದರಿಂದ ಕೇಂದ್ರದ ಮೇಲೆ ಆರೋಪ ಹೊರಿಸಿ ಪೊಲಿಟಿಕಲ್ ಮೈಲೇಜ್ ತೆಗೆದುಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ನಡೆದಿದೆ ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಈ ಪ್ರತಿಭಟನೆ ನಿಜವಾದ ರೈತರ ಕೂಗೋ ಅಥವಾ ರಾಜಕೀಯ ಪ್ರೇರಿತವೋ ಅನ್ನೋದು ಸದ್ಯಕ್ಕೆ ಗೊತ್ತಿಲ್ಲ. ಆದರೆ ಪ್ರತಿಭಟನೆ ವೇಳೆ ಜನಸಾಮಾನ್ಯರಿಗೆ ತೊಂದರೆ ಆಗದಿರಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.